अगर शिवाजी ना होता तो सबका सुन्नत होता।
हर हर महा।
मर्द मराठी मातीचा.
ನಾವೆಲ್ಲರೂ ಕೂಡಿ ಈಗ ಅಥಣಿ ಹೊಂಟೀವಿ. ಯಾಕಂದ್ರ ಅಲ್ಲಿ ನಮ್ ಛತ್ರಪತಿ ಶ್ರೀ ಶಿವಾಜಿ ಮಹಾರಾಜ್ ಅವರ ಅಶ್ವರೂಢ ಮೂರ್ತಿ ಲೋಕಾರ್ಪಣೆ ಕಾರ್ಯಕ್ರಮ ಐತಿ. ಫುಲ್ ರಶ್. ಅಷ್ಟ್ ಜನ ಹೊಂಟಿವಿ, ಎಲ್ಲಾ ಹುಡುಗಿಯರ ಅಂಡ್ ಹೆಂಗಸರು ಎಲ್ಲಾರು ಮಿಕ್ಸ್. ಅಲ್ಲಿ ಫಂಕ್ಷನ್ ದೊಡ್ಡ ದೊಡ್ಡ ಫಂಕ್ಷನ್ ಐತಿ. ಫಸ್ಟ್ ಟೈಮ್ ನಾವು ನೋಡ್ಬೇಕಂತ ಹೊಂಟಿವಿ, ಗಾಡಿ ಒಳಗ್ ಹೊಂಟಿವಿ. ಮಸ್ತ್ ಐತಿ ಅದು. ನಾನು ಫಸ್ಟ್ ಟೈಮ್ ನೋಡಾತೀನಿ ಇದನ್ನ. ನಮಗೂ ಒಂಥರ ಖುಷಿ ಐತಿ, ಎಕ್ಸೈಟ್ಮೆಂಟ್, ಏನೇನ್ ಎಂತ ಅಂತೇಳಿ ವೇಟಿಂಗ್ ನೋಡ್ಬೇಕು. ನಮ್ಮ ಹುಡುಗ್ಯಾರ ನೋಡಿ ಹೆಂಗ್ ರೆಡಿ ಆಗ್ಯಾರ. ಒಂಥರ ಖುಷಿ. ನೋಡಿ ಅಲ್ಲಿ ಏನೇನ್ ಎಂತ ಇಲ್ಲ ಈ ವಿಡಿಯೋ ಒಳಗ್ ಆಮೇಲೆ ತೋರಿಸ್ತೀನಿ. ಅಲ್ಲಿ ತನಕ ಅಂತ ಹೋಗೋದ ಹೋಗೋದ ಒಂದ ಗಾಡ್ಯಾಗ ಕುಂತ.
ಅಥಣಿ ಏನ್ ಎಂಟ್ರಿ ಕೊಟ್ಟಿವಲ್ಲ, ಫುಲ್ ಕೇಸರಿ. ಒಂದೇನ್ ಖುಷಿ ಆಯ್ತಂದ್ರ ಇನ್ನೂ ಉದ್ಘಾಟನೆ ಆಗಿಲ್ಲಾಗಿತ್ತು. ಯಾಕಂದ್ರ ನಮದ್ ಲೇಟ್ ಆಗೈತಿ, ಎಲ್ಲ ಆಗಿತ್ತು ಅಂತ ಅನ್ಕೊಂಡಿದ್ವಿ. ಇದ ನೋಡ್ಬೇಕಂತಿತ್ತು, ಅದಕ್ ಬಾರಿ ಖುಷಿ ಆಗ್ಬಿಡ್ತು.
ಇನ್ನ ಒಬ್ನೇ ಆಗಿಲ್ಲ, ಇನ್ನ ಆಗ್ತೈತಿ ಉದ್ಘಾಟನೆ ಕಾರ್ಯಕ್ರಮ. ಜೋರ್ ಫುಲ್ ಮಂದಿ.
पुण्यश्लोक छत्रपती श्री शिवाजी महाराज की। पुण्यश्लोक छत्रपती श्री शिवाजी महाराज की। भवानी।
Hey, let us sing, yeah. रग रग में रग रग में ले तू।
धर्मवीर छत्रपती श्री संभाजी महाराज की। भारत माता की। हिंदू धर्म की। भारत भारत। प्रौढ प्रताप ग्रंथ क्षत्रिय कुलावतार राजाधिराज श्रीमंत जगकर्ते पुण्यश्लोक छत्रपती श्री शिवाजी महाराज की।
ಎಲ್ಲರೂ ಶಾंतरीತಿಯಿಂದ ಮೆರವಣಿಗೆ ಹೋಗ್ಬೇಕಂತೇಳಿ ಎಲ್ಲರ ಶಿವಭಕ್ತರಲ್ಲಿ ಕೇಳ್ಕೊತಾ ಇದ್ದೀನಿ. ಎಲ್ಲರೂ ದೇಸಾಯಿ ಭೋಜರಾಜ್ ಕ್ರೀಡಾಂಗಣದ ಕಡೆ ಶಾಂತಯುತವಾಗಿ ಹೋಗಬೇಕು.
धर्मवीर छत्रपती श्री संभाजी महाराज की। भारत माता की।
ಯಾವುದೇ ವಾಹನ ಸಂಚಾರಕ್ಕೆ ಅಡಚಣೆಗಳನ್ನ ಮಾಡಬಾರ್ದು ಅಂತೇಳಿ ಹೇಳುತ್ತಾ.
हिंदू धर्म की।
ಇದ ಗ್ರೌಂಡ್ ಒಳಗ ಫಂಕ್ಷನ್ ದೊಡ್ಡದಿಟ್ಟಾರು. ಈಗ ಸ್ಟಾರ್ಟ್ ಆಗ್ತೈತಿ, ಹೋಗಿ ಕುಂತೀವಿ.
संभाजी बडे गुरुजींचं शुभागमन या ठिकाणी व्यासपीठाकडे होत आहे.
ಛತ್ರಪತಿ ಶಿವಾಜಿ ಮಹಾರಾಜರ ಅಶ್ವಾರೂಢ ಪುತ್ಥಳಿ ಲೋಕಾರ್ಪಣೆ ಸಮಾರಂಭಕ್ಕೆ ಆಗಮಿಸಿದಂತ ಎಲ್ಲ ಗಣ್ಯ ಮಾನ್ಯರಿಗೆ, ಪರಮ ಪೂಜ್ಯರಿಗೆ, ಅತಿಥಿ ಮಹೋದರಿಗೆ ಹಾರ್ದಿಕವಾದ ಸ್ವಾಗತ ಸುಸ್ವಾಗತವನ್ನು.
ಈ ಒಂದು ಅಥಣಿ ಪುಣ್ಯ ನಗರಿಯಲ್ಲಿ ಭಾರತ ಸರ್ಕಾರದ ಸಂವಹನ ಮಂತ್ರಿಗಳಾದಂತಹ ಈ ಅಶ್ವರೂಢ ಛತ್ರಪತಿ ಶಿವಾಜಿ ಮಹಾರಾಜರ ಪುತ್ಥಳಿಯ ಉದ್ಘಾಟಕರಾಗಿ ಬಂದಂತಹ ಕೇಂದ್ರೀಯ ಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ ಜ್ಯೋತಿರಾದಿತ್ಯ ಸಿಂಧ್ಯಾ ಅವರಿಗೆ ಎಲ್ಲರಿಗೂ ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸೋಣ. ಅದೇ ರೀತಿ ಛತ್ರಪತಿ ವಂಶಸ್ಥರಾದಂತಹ ಕೊಲ್ಲಾಪುರದ ಲೋಕಸಭಾ ಸದಸ್ಯರಾದಂತಹ ಸನ್ಮಾನ್ಯ ಶ್ರೀ ಶಹು ಮಹಾರಾಜ್ ಅವರಿಗೂ ಕೂಡ ಜೋರಾದ ಚಪ್ಪಾಳೆಯೊಂದಿಗೆ ಅಥಣಿ ನಗರಕ್ಕೆ ಆಗ- ಸ್ವಾಗತಿಸೋಣ. ಅದೇ ರೀತಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ ಎಲ್ಲರ ನೆಚ್ಚಿನ ತಾತ್ಯ ಎಂದೇ ಪ್ರಖ್ಯಾತಿಯನ್ನ ಪಡೆದಂತಹ ಸನ್ಮಾನ್ಯ ಶ್ರೀ ಶ್ರೀಮಂತ ತಾತ್ಯ ಪಾಟೀಲ್ ಇವರಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನ ಬಯಸೋಣ. ಅದೇ ರೀತಿ ಅಥಣಿ ಪಟ್ಟಣದ ಅಥಣಿ ನಗರದ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಶ್ರೀ ಲಕ್ಷ್ಮಣ್ ಸವದಿ ಸರ್ ಇವರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತವನ್ನ ಕೋರೋಣ. ಗಣಪತಿ ಗಜ ಅಶ್ವಪತಿ ಭೂಪತಿ ಪ್ರಜಾಪತಿ ಸುವರ್ಣ ರತ್ನ ಶ್ರೀಪತಿ ಅಷ್ಟವಧಾನ ಜಾಗೃತ ಅಷ್ಟ ಪ್ರಧಾನ ವೈಶಿಷ್ಟತ ನ್ಯಾಯಾಲಂಕಾರ ಮಂಡಿತ ಶಾಸ್ತ್ರಂ ಶಾಸ್ತ್ರ ಪಾರಂಗತ ರಾಜನೀತಿ ಧುರಂಧರ ಪ್ರೌಢ ಪ್ರತಾಪ ಪುರಂದರ ಕ್ಷತ್ರಿಯ ಕುಲೌತಾಸ ಸಿಂಹಾಸನಾಧೀಶ್ವರ್ ರಾಜಾಧಿರಾಜ್ ಮಹಾರಾಜ್ ಶಿವಛತ್ರಪತಿ ಶಿವಾಜಿ ಮಹಾರಾಜ್ ಕಿ.
ಹಲೋ ಹಲೋ ಜೈ.
ನಾವು ಎಲ್ಲರೂ ಅವೆಲ್ಲರೂ ಸಾಮ್ರಾಜ್ಯ ನಿರ್ಮಾಣ ಮಾಡಿದ್ರು. ಎಷ್ಟೋ ಸಾಮ್ರಾಜ್ಯ ಆಗಿ ಬಂದು ಹೋದವು. ಆದ್ರೆ ಶಿವಾಜಿ ಮಹಾರಾಜರು ಸಾಮ್ರಾಜ್ಯ ಅಲ್ಲ, ಸ್ವರಾಜ್ಯ ನಿರ್ಮಾಣ ಮಾಡಿದ್ರು. ಒಂದು ಕಲ್ಯಾಣಕಾರಿ ರಾಜ್ಯ ನಿರ್ಮಾಣ ಮಾಡಿದ್ರು. ಅಂತ ರಾಜ ಹಿಂದೂ ಆಗಿಲ್ಲ, ಮುಂದೂ ಆಗ್ಲಾಕಿಲ್ಲ ಅಂತ ರಾಜ ಆಗಿ ಹೋಗ್ಯಾರ ಅವರು.
ಜೈ
भवानी हर हर महा. आज माझा सौभाग्य आहे. बोलो मेरे साथ, जय भवानी, जय भवानी, हर हर महा. धन्यवाद. जय हिंद, जय छत्रपती शिवाजी महाराज, जय जिजाऊ, जय शिवराय, जय संभाजी.
ಸವದಿ ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ
जोरदार टाळ्या.
ಹಿಂದೂ ಹುಲಿ ಎಂದ ಪ್ರಖ್ಯಾತಿಯನ್ನ ಪಡೆದಂತಹ ವಿಜಯಪುರ ನಗರದ ಶಾಸಕ ಬಸನಗೌಡ ಯತ್ನಾಳ್ ಪಾಟೀಲ್.
ಹಿಂದೂ ಹುಲಿ, ಹಿಂದೂ ಫೈರ್ ಬ್ರಾಂಡ್ ಬಸನಗೌಡ ಪಾಟೀಲ್ ಯತ್ನಾಳ್ ಸರ್ಗೆ ಜೋರ ಚಪ್ಪಾಳೆ.
ಎಲ್ಲರೂ ಜೋರಾಗಿ ಛತ್ರಪತಿ ಶಿವಾಜಿ ಮಹಾರಾಜ ಕಿ, ಧರ್ಮವೀರ ಸಂಭಾಜಿ ಮಹಾರಾಜ ಕಿ.
ಬೋಲೋ ಭಾರತ್ ಮಾತಾ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಛತ್ರಪತಿ ಸಂಭಾಜಿ ಮಹಾರಾಜ್ ಕಿ, ವೀರರಾಣಿ ಕಿತ್ತೂರು ಚೆನ್ನಮ್ಮಾಜಿ ಕಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವ್ರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ ಶ್ರೀರಾಮ್. ಶಿವಾಜಿ ಮಹಾರಾಜ್ ಅವರು ಮಹಾರಾಷ್ಟ್ರದವ್ರತ್ತ, ಅದಕ್ಕೆ ಅವ್ರದೇ ಯಾಕೆ ಪೂಜೆ ಮಾಡ್ತಿರತ್ತೇಳಿ. ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲಿಯವರಪ್ಪ? ಮಹಾರಾಷ್ಟ್ರದವರು. ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವರು ಎಲ್ಲಿಯವರು? ಗಾಂಧಿ ಎಲ್ಲಿಯವರು? ಗುಜರಾತ. ಅಗರ್ ಶಿವಾಜಿ ನಾ ಹೋತಾ ತೋ ಸಬ್ಕಾ ಸುನ್ನತ್ ಹೋತಾ. ಬಸನಗೌಡ ಪಾಟೀಲ್ ಇರ್ತಿದ್ದಿಲ್ಲ, ಬಶೀರ್ ಅಹಮದ್ ಪಟೇಲ್ ಇರ್ತಿದ್ಯಾ? ರಾಮ ನೋಡ್ರಿ, ಈ- ಈ ರಾಮಗೆ ಜಾತಿನೇ ಇಲ್ಲ, ಸಹಜ ಬಂದ್ಬಿಡ್ತದೆ. ಜೈ ಅನ್ನೋದ್ರಾಗ ಶ್ರೀ ಜೈ ಶ್ರೀರಾಮ್ ಅಂತ ಇದಕ್ಕೇನಾರ ಯಾರು ಹೇಳ್ಬೇಕನು? ಉಳ್ಕಿದ್ ಹೇಳೋ ಮುಂದೆ ಯಾರು ಅನ್ನೋದೇ ಇಲ್ಲ. ಅದು ಏನು ಶಕ್ತಿ ಇದೆಯಲ್ಲ, ರಾಮ ಶಿವಾಜಿ ಇಲ್ಲಾರ್ದೆ ಭಾರತ ಇಲ್ಲ. ಭಾರತ ಶಿವಾಜಿ ಮಹಾರಾಜರಿಗೆ ಇವತ್ತು ನಾವೆಲ್ಲ ಸ್ಮರಣೆ ಮಾಡ್ಕೊಂಡಿದ್ದೀವಿ. ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡಿ ನಮ್ಮ ಗುರುಗಳು ಹೇಳ್ದಂಗೆ ಅಥಣಿಯಲ್ಲಿ ಒಂದು ಇತಿಹಾಸ ನಿರ್ಮಾಣ ಮಾಡಿದ್ದೀರಿ. ನಾವು ಇದಕ್ಕೆ ಬಂದು ಒಂದು ನಾಲ್ಕು ತೊದಲು ನುಡಿಗಳನ್ನು ಮಾತನಾಡಿದ್ದೇವೆ. ನಾನು ಮಾತಾಡೋಕ್ಕೂ ಬರೋದಿಲ್ಲ.
ವಿವ ನಾಳೆ ಬಸನಗೌಡ ರಾಮನಗೌಡ ಪಾಟೀಲ್ ಯತ್ನಾಳ್ ಅವರು ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಶಿವಾಜಿ ಮಹಾರಾಜರ ಪೂಜೆಯನ್ನು ಮಾಡಿ ಹನ್ನೊಂದು ಜೆ ಸಿ ಬಿಗಳಿಗೆ ಪೂಜೆ ಮಾಡಿ ಪ್ರಮಾಣ ವಚನ ಸ್ವೀಕರಿಸಿ ಮುಖ್ಯಮಂತ್ರಿ ಕೊಠಡಿಗೆ ಶ್ರೀ ಗುರು ಬಸವಲಿಂಗಾಯನ ಹೋಗಲಿದ್ದಾರೆ. ಎಟ್ಟೇ ನಾನು ಮಾತು ಮುಗಿಸ್ತೀನಿ. ಬೋಲೋ ಭಾರತ್ ಮಾತಾ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ ಜೈ. ಶ್ರೀರಾಮ್.
ಹೊಂಟೇವಿ ಇನ್ ಮನೆಗೆ. ಫುಲ್ ರಶ್ ಐತಿ ಇಲ್ಲೆಲ್ಲ. ಮಂದೇನ್ ಮಂದಿ, ಫುಲ್ ಮಂದಿ ಇತ್ತು. ಬಾಳ ಅಂದ್ರ ಬಾಳ ಮಂದಿ ಬಂದಿದ್ರು. ನಮ್ ಹುಲಿನ್ ಮುಂಜಾನೆ ಬಾಳ ಜನ ಇದ್ರ ಅಂತ ಹೇಳಿ ಕರೆಕ್ಟ್ ಆಗಿ ನೋಡಾಕ್ ಆಗ್ಲಿಲ್ಲ. ಅಂದ್ರ ಅದ್ರ ಸಮೀಪ ಹೋಗಿರ್ಲಿಲ್ಲ. ಬರುವಾಗ ಯಾರು ಇರ್ಲಿಲ್ಲ ಅಂತ ಹೇಳಿ ಹಂಗ ಒಂದ್ ಸ್ವಲ್ಪ ನೋಡಿ ನಮ್ ಹುಲಿಗ್ ಹಂಗ ನಮಸ್ಕಾರ ಮಾಡ್ಕೊಂಡು ಹೋಗ್ ಬರ್ಬೇಕಂತ ಹೇಳಿ ಬಂದಿವಿ. ಹಂಗ ಫೋಟೋಸ್ ಎಲ್ಲಾ ತಗೊಂಡು ನಮಸ್ಕಾರ ಮಾಡ್ಕೊಂಡ್ ಇನ್ ಮನಿಗ್ ಹೋಗ್ತೀವಿ ಎಲ್ಲ.
ಛತ್ರಪತಿ ಶಿವಾಜಿ ಮಹಾರಾಜ್ ಕಿ.